ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದ್ ಆನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಶ್ರೀ ವೇದವ್ಯಾಸಾಯ ನಮಃ. ಲಕ್ಷ್ಮೀ ಹಯಗ್ರೀವಾಯ ನಮಃ. ಲಕ್ಷ್ಮೀ ವೆಂಕಟೇಶಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿಧ್ವಾಂತರವೇ ವೈಷ್ಣವೇಂದ್ರೇ ವನಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ಯಾಳವೇ. ಭಗವಂತ ವಿಶೇಷವಾಗಿ ಮಂತ್ರಾಲಯ ಪ್ರಭು ರಾಘವೇಂದ್ರ ತೀರ್ಥರ ಸನ್ನಿಧಾನದಲ್ಲಿ, ಶ್ರೀ ಕ್ಷೇತ್ರ ಜ್ವಾಲಾ ಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹಸ್ವಾಮಿ ಸನ್ನಿಧಾನದಲ್ಲಿ, ರಾಯರ ಸನ್ನಿಧಾನದಲ್ಲಿ ವಿಶೇಷವಾಗಿ ಬೆಳಕು ಟಿವಿಯವರಿಗೆ ವಿಶೇಷವಾಗಿ ಭಗವಂತ ಅನುಗ್ರಹ ಮಾಡಲಿ. ಭಗವಂತನ ಅನುಗ್ರಹ ಹೇಗಿರುತ್ತೆ ಅಂದರೆ, ಅಗಮ್ಯ ಮಹಿಮಾಲೋಕೆ ರಾಘವೇಂದ್ರೋ ಮಹಾಶಯ. ಅಗಮ್ಯ ಮಹಿಮರು ರಾಘವೇಂದ್ರ ಸ್ವಾಮಿಗಳು. ರಾಘವೇಂದ್ರ ಸ್ವಾಮಿಗಳ ಒಂದು ವಿಶೇಷವಾಗಿರ್ತಕ್ಕಂಥ ಅನುಗ್ರಹ ಹೇಗಿರುತ್ತೆ ಅಂತಂದರೆ, ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳ ವಿಶೇಷವಾಗಿರ್ತಕ್ಕಂಥ ರಾಯರ ಸ್ತೋತ್ರವನ್ನು ಮಾಡಿರ್ತಕ್ಕಂಥವ್ರು ಅಪಣಾಚಾರ್ಯರು. ಅವರಲ್ಲಿ ವಿಶೇಷವಾಗಿ ಏನಪ್ಪ ಅಂತಂದರೆ, ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣವೇದ 4 ವೇದಗಳನ್ನು ವಿಶೇಷವಾಗಿ ಪಾರಂಗತ ಮಾಡಿರ್ತಕ್ಕಂಥವ್ರು. ಅಂತಹ ಗುರುಗಳು ಶಿಷ್ಯರು, ರಾಘವೇಂದ್ರ ಸ್ವಾಮಿಗಳ ಶಿಷ್ಯರಾಗಿದ್ದರು. ರಾಘವೇಂದ್ರ ಸ್ವಾಮಿಗಳು ಸಂಚಾರ ಬಂದಾಗ ಶ್ರೀ ಕ್ಷೇತ್ರ ಆಗಿರ್ತಕ್ಕಂಥ ಬಿಚ್ಚಾಲೆ ಕ್ಷೇತ್ರಕ್ಕೆ ಬಂದರು ಅವರು. ಆ ಬಿಚ್ಚಾಲೆ ಕ್ಷೇತ್ರಕ್ಕೆ ಯಾಕೆ ಬಂದರು ಅಂತ ಹೇಳಿದ್ರೆ, ಬಿಸಿ ಬಿಚ್ಚಾಲೆ ಅಂತ ಒಳ್ಳೆ ಗ್ರಾಮ ಅದು. ಅಲ್ಲಿ ಎಲ್ಲ ಬ್ರಾಹ್ಮಣರು ಜಾಸ್ತಿ ಜನ ಇದ್ದರು. ವೇದ ಮಂತ್ರಗಳನ್ನು ಹೇಳ್ಕೊಡ್ತಕ್ಕಂಥ ಒಳ್ಳೆಯ ಜಾಗಕ್ಕೆ ಬಂದರು ಅವರು. ಆ ಜಾಗಕ್ಕೆ ಬಂದಾಗ ಅಲ್ಲಿ ವಿಶೇಷವಾಗಿ ಅಪಣಾಚಾರ್ಯ ಪರಿಚಯ ಆದರು ಅವರಿಗೆ. ಅಪಣಾಚಾರ್ಯ ಪರಿಚಯ ಆದಾಗ ವಿಶೇಷವಾಗಿ ಅಲ್ಲಿ ಸಾಕ್ಷಾತ್ ಶ್ರೀಪಾದರಾಜರ ಕಾಲದಲ್ಲಿರ್ತಕ್ಕಂಥ ಉಗ್ರ ನರಸಿಂಹದೇವರನ್ನು ಪ್ರತಿಷ್ಠಾಪನೆ ಮಾಡಿದರು. ಮತ್ತು ವಿಶೇಷವಾಗಿ ಶ್ರೀಪಾದರಾಜರು ಹಾಕಿರ್ತಕ್ಕಂಥ ಹರಳಿ ಗಿಡ ಇದೆ. ಅದೇ ರೀತಿಯಲ್ಲಿ ವ್ಯಾಸರಾಜರ ಕಾಲದಲ್ಲಿ ಹಿಂದಿನ ಅವತಾರ ವ್ಯಾಸರಾಜರು, ರಾಘವೇಂದ್ರ ಸ್ವಾಮಿ ಹಿಂದಿನ ಅವತಾರ ವ್ಯಾಸರಾಜರು. ಆ ವ್ಯಾಸರಾಜರು ವಿಶೇಷವಾಗಿ ಹನುಮಂತ ದೇವರನ್ನು ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ ಜಾಗ ಅದು. ಅದರಲ್ಲೂ ವಿಶೇಷವಾಗಿ ತುಂಗ ಮತ್ತು ಭದ್ರ ಹರಿತಕ್ಕಂಥ ಜಾಗದಲ್ಲೇ ಅಲ್ಲಿ ವಿಶೇಷವಾಗಿ ಭಗವಂತನ ಒಂದು ಸ್ಮರಣೆಗೋಸ್ಕರ 14 ವರ್ಷಗಳ ಕಾಲ ವಿಶೇಷವಾಗಿ ಪ್ರತಿಯೊಬ್ಬರಿಗೂ ಪಾಠ ಪ್ರವಚನ ಹೇಳ್ಕೊಡ್ತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ಅವರಿಗೆ ಅನುಗ್ರಹ, ರಾಮದೇವರ ಅನುಗ್ರಹದಿಂದ ಅಲ್ಲೇ ನೆಲೆಸಿ ಪ್ರತಿಯೊಬ್ಬರಿಗೂ ಪಾಠ ಪ್ರವಚನ ಮಾಡ್ತಾಯಿದ್ರು ಅವರು. ಆಗ ಪ್ರತಿದಿನ ಮಕ್ಕಳಿಗೆ ಪಾಠ ಪ್ರವಚನ ಮಾಡಬೇಕು. ಅವರು ಬೆಳಗ್ಗೆ ಹೋಗಿ ಯಾಯಿ ವಾರ ಮಾಡೋರು. ಯಾಯಿ ವಾರ ಮಾಡಿಕೊಂಡು ಅಲ್ಲಿಂದ ಹೋಗಿ ಯಾಯಿ ವಾರ ಜೋಳಿಗೆ ಅಂತಿರುತ್ತೆ. ಆ ಜೋಳಿಗೆಯಲ್ಲಿ ಅಕ್ಕಿಯನ್ನು ಹಾಕ್ತಾರೆ ಅಲ್ಲಿ ಜನ. ಅಕ್ಕಿಯನ್ನು ಹಾಕ್ಸ್ಕೊಂಬಂದಾಗ ಆ ಜೋಳಿಗೆಯಲ್ಲಿ ಅಕ್ಕಿ ಇರ್ತಕ್ಕಂಥ ಒಂದು ಶ್ರೀಪಾದರಾಜರು ಹಾಕಿರ್ತಕ್ಕಂಥ ಹರಳಿ ಗಿಡಕ್ಕೆ ತಗಲಾಕೋರು ಬಂದವರು ಹುಡುಗರೆಲ್ಲ. ಆ ತಗಲಾಗದಾಗ ಅಲ್ಲಿ ಎಲ್ಲ ಶುರು ಮಾಡೋರು ಪಾಠಗಳನ್ನು ಹುಡುಗರಿಗೆಲ್ಲ ಪಾಠ, ವೇದ ಮಂತ್ರಗಳನ್ನು ಹೇಳ್ಕೊಡೋದು, ಸುಂದರಕಾಂಡ, ಭಾಗವತ, ಭಾರತ, ಸುಧಾಮಂಗಳ ಇಂಥವೆಲ್ಲ ಅವರಿಗೆ ವೇದ ಮಂತ್ರಗಳನ್ನು ಹೇಳ್ಕೊಡ್ತಕ್ಕಂಥ ಒಂದು ಒಳ್ಳೆಯ ಜಾಗ, ತಪಸ್ಸು ಮಾಡಿರ್ತಕ್ಕಂಥ ಜಾಗನೂ ಅದು ವಿಶೇಷವಾಗಿ. ಅಂತಹ ಜಾಗದಲ್ಲಿ ಪ್ರತಿದಿನ ಹೇಳ್ಕೊಡೋರು. ನರಸಿಂಹದೇವರಿಗೆ ಅಭಿಷೇಕವನ್ನು ಮಾಡಿ, ಆ ನರಸಿಂಹದೇವರಿಗೆ ಅಭಿಷೇಕ ಮಾಡಿರ್ತಕ್ಕಂಥ ನೀರನ್ನು ವಾಯುದೇವರಿಗೆ ಹಾಕೋದು. ವಾಯುದೇವರಿಗೆ ಅಭಿಷೇಕ ಮಾಡಿರ್ತಕ್ಕಂಥ ನೀರನ್ನು ವಿಶೇಷವಾಗಿ ಅವ್ರ ಜೋಳಿಗೆ ತಂದಿರತಕ್ಕಂಥ ಅಕ್ಕಿಗೆ ಅದನ್ನು ಪ್ರೋಕ್ಷಣೆ ಮಾಡೋರಂತೆ. ಪ್ರೋಕ್ಷಣೆ ಮಾಡಿದಾಗ ಬಿಸಿಯಾಗಿರ್ತಕ್ಕಂಥ ಅನ್ನ ಅದರಲ್ಲೇ ಆಗೋಗಿರೋದಂತೆ. ಅಂಥ ಮಹಾನುಭಾವರು. ಅಂದೇ ಬಿಸಿ ಬಿಚ್ಚಾಲೆ ಅಂದ್ರೆ ಏನಪ್ಪ ಅಂದರೆ ಅಗ್ನಿ, ಕೆಂಡ, ಬೆಂಕಿ ಇಲ್ಲದೇನೆ ವಿಶೇಷವಾಗಿ ಅನ್ನ ಆಗ್ತಕ್ಕಂಥ ಜಾಗ ಅದು. ಅಂತಹ ಜಾಗದಲ್ಲಿ ಸಾಕ್ಷಾತ್ ಗುರುಗಳು ಎಂತೆಂಥ ಪವಾಡಗಳು ಮಾಡಿದ್ದಾರೆ ರಾಘವೇಂದ್ರ ಸ್ವಾಮಿಗಳು. ಅವರ ಪವಾಡದಲ್ಲಿ ವಿಶೇಷವಾಗಿ ಒನಕೆಯನ್ನೇ ಚಿಗುರಿಸಿದ್ರಂತೆ ಅಂಥ ಮಹಾನುಭಾವರು. ಒಬ್ಬ ದೇಸಾಯಿ ಮನೆಯಲ್ಲಿ ಪೂಜೆಗೆ ಹೋಗಿದ್ದಾರೆ ರಾಯರು. ಆ ಪೂಜೆಗೆ ಹೋದಾಗ ಆ ಪೂಜೆಯಲ್ಲಿ ಮಾವಿನ ರಸ ವಿಶೇಷವಾಗಿ, ಮಾವಿನ ಹಣ್ಣೊಂದು ಬಹಳ ವಿಶೇಷವಾಗಿರ್ತಕ್ಕಂಥ ದಿನ ಆಗಿನ ಕಾಲದಲ್ಲೆಲ್ಲ. ಆಗ ಎಲ್ಲ ಆಗಿದೆ, ಪೂಜೆ ಎಲ್ಲ ಆಗ್ತಾ ಇದೆ, ರಾಮದೇವ್ರ ಮಹಾಮಂಗಳಾರತಿ ಆಗಿದೆ. ಆದಾಗ ಅವನ ಮಗ ಆ ಮಾವಿನ ರಸದಲ್ಲಿ ಬಿದ್ದೋಗಿದ್ದಾನೆ. ಬಿದ್ದೋದಾಗ ರಾಜರು ಬಂದು ಕರೆದ್ರಂತೆ ಎಲ್ಲರೂ, ಗುರುಗಳೇ ನಿಮ್ಮ ಮಗ ಬಿದ್ದೋಗಿದ್ದಾನೆ, ಸತ್ತೋಗಿದ್ದಾನೆ ಬಂದಿದ್ದಾಗ ಚಾಪೆಯಲ್ಲಿ ಸುತ್ತಿ ಅಲ್ಲಿಟ್ಟು ರಾಮದೇವರ ಪೂಜೆ ಆಗ್ತಾ ಇದೆ, ಎಲ್ಲ ಬ್ರಾಹ್ಮಣರು ಬಂದಿದ್ದಾರೆ, ಸಾವಿರಾರು ಜನ ಬ್ರಾಹ್ಮಣರು ಊಟಕ್ಕಲ್ಲ, ಊಟ ಇಲ್ಲ. ಆ ಊಟ ಆದಮೇಲೆ ಆ ಮಗನಿಗೋಸ್ಕರ ನಾವೇನೋ ಒಂದು ಮಾಡೋಣ ಅಂದಾಗ ಆ ಭಗವಂತ ವಿಶೇಷವಾಗಿ ಅನುಗ್ರಹ ರಾಮದೇವರು ಕೇಳಿದ್ರೆ ರಾಮದೇವರು ಪೂಜೆ ಮಾಡ್ತಾ ಇದ್ದಾರೆ. ಆ ತೀರ್ಥದಲ್ಲಿ ಒಂದು ಹುಳ ಬಿತ್ತಂತೆ. ಆ ಹುಳವನ್ನು ನಿಧಾನಕ್ಕೆ ಎತ್ತ ಹಾಕಿದ್ರಂತೆ ಆಚೆಗೆ, ಯಾರು? ರಾಘವೇಂದ್ರ ಸ್ವಾಮಿಗಳು. ಆಗ ಆ ಹುಳ ಬದುಕುತ್ತಂತೆ. ಅದೇ ರೀತಿಯಾಗಿ ಅವ್ರನ್ನ ಕರೆಸಿದಂತೆ, ಗುರುಗಳೇ ಗುರುಗಳು ಬಂದು ಕರೆದಂತೆ, ಬಾಪ್ಪ ಎಲ್ಲಿದೆಯೋ ದೇಸಾಯಿ ಅಂದ್ರಂತೆ. ಗುರುಗಳೇ ಅಂದ್ರಂತೆ ದೇಸಾಯಿ ಅಂದ ತಕ್ಷಣ ಬಾ ಇಲ್ಲಿ ಅಂದ್ರಂತೆ ಅವರು. ರಾಘವೇಂದ್ರ ಸ್ವಾಮಿಗಳು ಹೇಗೆ ಅಂತಂದರೆ ಗಡಸು ಜೀವ, ಕಪ್ಪು ಮುಖ, ಶೃಂಗಾರವಾಗಿರ್ತಕ್ಕಂಥ ಮಖದ ಲಕ್ಷಣ ಹೇಗಿದೆ ಅಂತ ಹೇಳಿದ್ರೆ ವಾಯುದೇವರ ಒಂದು ಅನುಗ್ರಹ, ಶೇಷದೇವರ ಅನುಗ್ರಹ, ರುದ್ರದೇವರ ಅನುಗ್ರಹ, ಸರಸ್ವತಿ ದೇವಿ ಅನುಗ್ರಹ, ಸಾಕ್ಷಾತ್ ರಾಮದೇವರ ಅನುಗ್ರಹ, ಸಾಕ್ಷಾತ್ ನರಸಿಂಹದೇವರ ಅನುಗ್ರಹದಿಂದ ವರ್ಚಸ್ಸು ಆ ರೀತಿ ಇದೆಯಂತೆ. ಸೂರ್ಯನ ವರ್ಚಸ್ಸು ಹಾಗೆ ಇರ್ತಕ್ಕಂಥ ಅಂಥ ವರ್ಚಸ್ಸು ಇದೆಯಂತೆ ಅವರಿಗೆ. ದೇಸಾಯಿ ಬಾಪ್ಪ ತೀರ್ಥ ತಗೊಳ್ಳೋ ಅಂದ್ರಂತೆ. ಗುರುಗಳೇ ಅಂದ್ರಂತೆ. ಅವ್ರೇನು ಹೇಳಿಲ್ಲಂತೆ. ಬ್ರಾಹ್ಮಣರೆಲ್ಲ ಹೊರಟೋಗ್ತಾರಲ್ಲ ಊಟ ಮಾಡ್ತೀರಾ ಅಂದ್ಬಿಟ್ಟು ತೀರ್ಥ ನಿನ್ನ ಮಗನ ಕರಿಯೋ ಅಂದ್ರಂತೆ. ಗುರುಗಳೇ ನನ್ನ ಮಗ ಕರೆಯೋದಿನೋ ಅಂದ್ರಂತೆ. ಆಗ ಮಗನ್ನ ಅವ್ರ ಕಣ್ಣಲ್ಲಿ ನೀರು ಬರ್ತಾ ಇದೆ, ಗಂಡ ಹೆಂಡತಿಗಿಬ್ರು ಮಗನ ಹೆಸರು ಹೇಳಿ ಕರೆದಾಗ ಆ ಮಗ ಓಡು ಬಂದಂತೆ. ಆಗ ಭಗವಂತ ಅವ್ರು ಕೇಳಿದ ರಾಘವೇಂದ್ರ ಸ್ವಾಮಿಗಳನ್ನ ಕೇಳಿದಂತೆ, ಗುರುಗಳೇ ನನ್ನ ಮಗ ಈ ಥರ ಆಗಿದ್ದ, ಹಿಂಗಾಗಿದ್ದಾನೆ ಅಂದ ತಕ್ಷಣ ಕರಿಯೋ ಬರ್ತಾನ ಅವನು ಅಂದ್ರಂತೆ. ಅಂತಹ ಮಹಾನುಭಾವರು. ಆ ಕರೆದಾಗ ತೀರ್ಥ ಕೊಟ್ಟಾಗ ಅವನ ಅಂಥ ವಿಶೇಷವಾಗಿ ಅವರಲ್ಲಿರ್ತಕ್ಕಂಥ ಆ ದೇಶಾಯಲ್ಲಿರ್ತಕ್ಕಂಥ ಒಳ್ಳೆಯ ಗುಣಗಳು, ಆ ಗುಣಗಳ ಅನುಗ್ರಹದಿಂದ, ಭಗವಂತನ ದಯದಿಂದ, ರಾಮನ ದಯದಿಂದ, ನರಸಿಂಹದೇವರ ದಯದಿಂದ ಅವರು ವಿಶೇಷವಾಗಿರ್ತಕ್ಕಂಥ ಅನುಗ್ರಹ ಆಗಿದೆ. ಅಂತಹ ಗುರುಗಳ ಒಂದು ಸೇವೆ ಆಗಿರುತ್ತೆ ಅಂದರೆ ಭಗವಂತನ ಅನುಗ್ರಹದಿಂದ ರಾಯರ ಒಂದು ಸ್ಮರಣೆಯನ್ನು ಯಾರು ಮಾಡ್ತೀರಾ ಅವರಿಗೆಲ್ಲರಿಗೂ ಅನುಗ್ರಹ ಮಾಡ್ತಕ್ಕಂಥವ್ರಾಗ್ತಾರೆ ಅಂತ ಇದಕ್ಕೆ ಇದೊಂದು ಚಿಕ್ಕ ಅವಕಾಶ. ರಾಯರ ಒಂದು ಸ್ಮರಣೆ ಪ್ರತಿಯೊಬ್ಬರು ಮಾಡಿ ಅಂತೇಳಿ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ದೂರ್ವಾದಿಧ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾ.